ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಹೊರಗಡೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಒಂದು ಬ್ಯೂಟಿಫುಲ್ ಪ್ಲೇಸಿಗೆ ಬಂದಿದ್ದೀನಿ. ಸೊ ಆಲ್ರೆಡಿ ನೋಡ್ತಾ ಇದ್ದರೆ ಮೈಸೂರು ಸರೌಂಡಿಂಗ್ಸ್ ಇರೋರಿಗೆ ಈ ಪ್ಲೇಸ್ ತುಂಬಾ ಗೊತ್ತಿರುತ್ತೆ. ಯಾವುದು ಅಂತಂದರೆ ಹೊಸದಾಗಿ ಓಪನ್ ಆಗಿರುವಂಥ G R S snow park ಅಂತಲೇ ಹೇಳ್ಬೋದು. G R S snow ಪಾರ್ಕಿಗೆ ಎಂಟರ್ ಆದ ತಕ್ಷಣ ಯೂಶಲಿ ತುಂಬ ಸ್ನೋ ಇರೋದ್ರಿಂದ ಜಾಕೆಟ್ ಇಲ್ಲ ಅಂತಂದರೆ ಒಳಗಡೆ ಇರಲಿಕ್ಕೆ ಆಗಲ್ಲ. ಹಾಗಾಗಿ ಹೋದ ತಕ್ಷಣ ಜಾಕೆಟ್ನ ಪ್ರೊವೈಡ್ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ
ಅಂತಂದರೆ ನಮ್ಮ ಏಜಿಗೆ ಕರೆಸ್ಪಾಂಡಿಂಗ್ ಆಗಿ ಜಾಕೆಟ್ನ ಕೊಡ್ತಾರೆ. ನನ್ನ ಮಗ ಬೆಳಿಗ್ಗೆ ತಿಂಡಿ ತಿಂದಿರಲಿಲ್ಲ, ಹಾಗಾಗಿ ಬೆಳಿಗ್ಗೆನೇ ಕ್ರೀಮ್ ಬಿಸ್ಕೆಟೇ ಆಗಬೇಕು ಅಂತ ಹೇಳಿ ಕ್ರೀಮ್ ಬಿಸ್ಕೆಟ್ ತೊಗೊಂಡು ತಿಂತಾ ಇದ್ದಾನೆ.
ಬಿಡ ಬಿಡ ಬಿಡ, ಹಾಕ್ತಾರೆ ಬಿಡು.
ಸೊ ನಾನು ಜಾಕೆಟೆಲ್ಲ ಹಾಕಿ ಮಗನಿಗೂ ರೆಡಿ ಮಾಡಿ ಈಗ ಒಳಗಡೆ ಕರ್ಕೊಂಡು ಹೋಗಬೇಕು. ಬನ್ನಿ, ತುಂಬ ಜನಕ್ಕೆ ಗೊತ್ತೇ ಇರಲ್ಲ ಹೇಗಿದೆ ಏನು ಅಂತ. ನಾನು ಇದಕ್ಕೆ ಫಸ್ಟ್ ಟೈಮ್ ಬಂದಿರೋದು snow park, G R S snow park ಮೈಸೂರಿಗೆ. ಹಾಗಾಗಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಹೇಗಿದೆ ಏನು ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ ಒಳಗಡೆ ಬಿಟ್ಟ ತಕ್ಷಣ ಫಸ್ಟು ಸ್ನೋ ಪಾರ್ಕಿಗೆ ಎಂಟರ್ ಆಗೋಕ್ಕಿಂತ ಮುಂಚೆ ಒಂದಷ್ಟು ಇಂಟ್ರೊಡಕ್ಷನ್ಸ್ ಕೊಡ್ತಾರೆ. ಅಂದರೆ ಸೇಫ್ಟಿ ಮೆಷರ್ಮೆಂಟ್ಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಇನ್ಸ್ಟ್ರಕ್ಷನ್ಗಳಿರುತ್ತೆ. ಅದೆಲ್ಲ ಮುಗಿಸ್ಕೊಂಡು ಒಳಗಡೆ ಬಂದಿದ್ದೀವಿ. ಇಲ್ಲಿ ಟಿಕೆಟ್ ಪ್ರೈಸ್ ಹೇಳಬೇಕು ಅಂತಂದರೆ ತುಂಬಾ ವರ್ತ್ ಅಂತ ಅನ್ನಿಸ್ತು. ಅಡಲ್ಟ್ಸಿಗೆ ಫೋರ್ ನೈಂಟಿ ನೈನ್ ಆಗುತ್ತೆ, ಚಿಲ್ಡ್ರನ್ಸಿಗೆ ತ್ರೀ ನೈಂಟಿ ನೈನ್ ಆಗುತ್ತೆ. ಇನ್ ಕೇಸ್ ಸ್ಯಾಟರ್ಡೆ ಸಂಡೇ ಬಂತು ಅಂತಂದರೆ ಎಕ್ಸ್ಟ್ರಾ ಫಿಫ್ಟಿ ರುಪೀಸ್ ಆ್ಯಡ್ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಚೇಂಜಸ್ ಏನೂ ಇರೋದಿಲ್ಲ. ಬಟ್ ಇದು ಈಗ ತುಂಬಾ ಸಮ್ಮರ್ ಜಾಸ್ತಿ ಇರೋದ್ರಿಂದ ಇಲ್ಲಿ ಬಂದು ವಿಸಿಟ್ ಮಾಡ್ಕೊಂಡೋದ್ರೆ ಸ್ವಲ್ಪ ರಿಲ್ಯಾಕ್ಸ್ ಅಂತಲೇ ಹೇಳ್ಬೋದು. ಇದು ಒನ್ ಅವರ್ ಟೈಮಿಂಗ್ಸ್ ಇರುತ್ತೆ. ಸೊ ಒನ್ ಅವರ್ ತನಕ ಇರೋಕ್ಕಾಗಲಿಲ್ಲ ಅಂತಂದ್ರೂ ಕೂಡ ನಾವು ಅಲ್ಲಿ ಕೇಳಿ ಹೊರಗಡೆ ಕೂಡ ಬರ್ಬೋದು. ಬಟ್ ತುಂಬಾ ಎಂಜಾಯ್ ಮಾಡ್ಬೋದು. ಈ ಸಮ್ಮರಿಗೆ ಸ್ವಲ್ಪ ರಿಲ್ಯಾಕ್ಸಿಂಗ್ ಅಂತಲೇ ಹೇಳ್ಬೋದು. ನಾವೇನಾದರೂ ಫೋಟೋಗಳು ಅಥವಾ ವೀಡಿಯೋಗಳನ್ನ ತೊಗೊಳ್ಳಿಕ್ಕೆ ಆಗಲಿಲ್ಲ ಅಂತಂದ್ರೂ ಕೂಡ ಅಲ್ಲೇ ಫೋಟೋಗ್ರಾಫರ್ಸ್ ಕೂಡ ಇರ್ತಾರೆ, ಅಲ್ಲೇ ಫೋಟೋಗಳು ತಗೊಳ್ತಾರೆ. ಅದ್ರ ಜೊತೆಗೆ ಹೊರಗಡೆ ಬಂದಾಗ ನಾವು ಫೋಟೋಗಳನ್ನ ಸೆಲೆಕ್ಟ್ ಮಾಡಿ ಫ್ರೇಮ್ ಆಗಿರ್ಬೋದು ಅಥವಾ ಫೋಟೋ ಕಾಪಿಗಳನ್ನ ಕೂಡ ಕಲೆಕ್ಟ್ ಮಾಡ್ಕೊತ ನನ್ನ ಮಗನ ಸ್ವಲ್ಪ ಮೊಬೈಲಲ್ಲೇ ತೆಗೆಸ್ಕೊತಾ ಇರಲಿಲ್ಲ, ಬಟ್ ಏನೋ ಗೊತ್ತಿಲ್ಲ ಫೋಟೋದಲ್ಲಿ ತೆಗೆಸ್ತಾ ಕ್ಯಾಮ್ರಾದಲ್ಲಿ ಆ ಫೋಟೋಗ್ರಾಫರ್ ಹೇಳಿದಾಗ ತುಂಬಾ ಚೆನ್ನಾಗಿ ಫೋಟೋಗಳನ್ನ ತೆಗೆಸ್ಕೊಂಡ. ಇದೆಲ್ಲ ಒಂಥರ ಒನ್ ಟೈಮ್ ಮೆಮೊರಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಒಂದು ಬೇಜಾರೇನಪ್ಪ ಅಂತಂದರೆ ಮಗಳನ್ನ ಅಮ್ಮನ ಮನೇಲಿ ಬಿಟ್ಟು ಬಂದೆ. ಯಾಕಂದರೆ ಅವಳಿಗೆ ಇನ್ನೂ ಒನ್ ಆ್ಯಂಡ್ ಹಾಫ್ ಇಯರ್ ಆಗಿರಲಿಲ್ಲ. ಇದ್ರ ಜೊತೆಗೆ ಈ ಸ್ನೋ ಅಲ್ಲಿ ಅವಳಿಗೆ ತುಂಬಾ ಇರಲಿಕ್ಕೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಸ್ವಲ್ಪ ಇನ್ಫೆಕ್ಷನ್ಗಳು ಜಾಸ್ತಿ ಆಗುತ್ತೆ. ಅವಳು ಇರಲಿಕ್ಕೆ ನಮಗೆ ತುಂಬಾ ಒಂದು ಹಾಫ್ ಆನ್ ಅವರ್ ಆದಮೇಲೆ ಸಾಕು ಅನ್ನೋ ಅಷ್ಟು ಅನಿಸ್ಬಿಟ್ಟಿತ್ತು. ಹಾಗಾಗಿ ಕರ್ಕೊಂಡು ಬರದೇ ಇದ್ದಿದ್ದೇ ಒಳ್ಳೆಯದಾಯಿತು. ಇದ್ರ ಜೊತೆಗೆ ಜಿ ಆರ್ ಎಸ್ಸು ಬರೋದು ಬಂದಿದ್ದೀವಲ್ವ, ಜಿ ಆರ್ ಎಸ್ ನೋಡ್ಕೊಂಡು ಹೋಗೋಣ, ಅಲ್ಲೂ ಗೇಮ್ಸ್ಗಳೆಲ್ಲ ಆಟ ಆಡ್ಕೊಂಡು ಹೋಗೋಣ ಅಂತ ಬಂದಿದ್ದರಿಂದ ಪಾಪನ ಅಲ್ಲೇ ಬಿಟ್ಟು ಬಂದಿದ್ದೆ. ತುಂಬಾ ಚೆನ್ನಾಗಿದೆ ಪ್ಲೇಸು. ನೀವು ಒಂದು ಸಲ ವಿಸಿಟ್ ಮಾಡಿ, ಈ ಸಮ್ಮರಲ್ಲಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತೀನಿ. ನಮಗೆ ಬೇಜಾರಾಗುತ್ತೆ ಅಂತ ಕೆಲವೊಂದು ಮ್ಯೂಸಿಕ್ಗಳನ್ನೂ ಕೂಡ ಆ್ಯಡ್ ಮಾಡಿದರು. ಸ್ವಲ್ಪ ಫನ್ ಇರಲಿ, ಸ್ವಲ್ಪ ಎಂಜಾಯ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿರಲಿ ಅಂತ. G R S snow park ಎಲ್ಲ ಮುಗಿಸ್ಕೊಂಡು ಜಿ ಆರ್ ಎಸ್ ಫ್ಯಾಂಟಸಿ ಪಾರ್ಕಿಗೆ ಬಂದ್ವಿ. ಈಗ ನಾವು ಫಸ್ಟು ತಪ್ಪು ಮಾಡಿದ್ದೇನು ಅಂತಂದರೆ, first G R S fantasy ಪಾರ್ಕ್ಗೆ ಬಂದು ಆಮೇಲೆ ಸ್ನೋ ಪಾರ್ಕ್ ಹೋಗ್ಬೋದಿತ್ತು. ಸ್ವಲ್ಪ ಜಾಸ್ತಿ time G R S snow ಪಾರ್ಕಲ್ಲೇ ಕಳೆದಿರೋದ್ರಿಂದ ಆಲ್ಮೋಸ್ಟು ಲೆವೆನ್ ಲೆವೆನ್ ಥರ್ಟಿನೇ ಆಗಿಬಿಟ್ಟಿತ್ತು ಜಿ ಆರ್ ಎಸ್ ಫ್ಯಾಂಟಸಿ
ಆರ್ಯಾ, ಹಾಯ್, ಏನಾಯ್ತು?
ಅದೇ ಕಡೆ ಎದ್ರಕಂಡೆ
ಪಾರ್ಕ್ ಬಂದಿದ್ದು.
ಬಾ.
ಅಕ್ಕಪಕ್ಕನೇ ಇದ್ರೂ ಕೂಡ
ನೋಡಲ್ಲಿ ಜರ್ನಿ ಹೆಂಗ ನಕ್ಕೊಂಡ್ ಬಂದಳು.
ನೋಡು ಜಾನು, ಬಾ.
ಟೈಮ್ ತುಂಬಾ ಬೇಗ ಆಗ್ತಾಯಿತ್ತು ಅಂತಲೇ ಅನ್ನಿಸ್ತಾ ಇತ್ತು. ಎಂಟರ್ ಆದ ತಕ್ಷಣವೇ ಮಕ್ಕಳಿಗೆ ಖುಷಿ ಆಗಲಿ ಅಂತ ಈ ರೀತಿ ಚಿಕ್ಕ ಪುಟ್ಟ ಟ್ರೈನ್ಗಳನ್ನ ಅರೇಂಜ್ ಮಾಡಿದರು. ಅಂದರೆ ಮಕ್ಕಳು ಕುತ್ಕೊಂಡು ಓಡಾಡಲಿಕ್ಕೆ. ಆಮೇಲೆ ತುಂಬಾ ವೆರೈಟೀಸ್ ಆಫ್ ಗೇಮ್ಗಳಿತ್ತು ಅಂತಲೇ ಹೇಳ್ಬೋದು. ಇದಕ್ಕೆ ಒಂದು ದಿನ ಕಂಪ್ಲೀಟಾಗಿ ನೋಡಲಿಕ್ಕೆ ಆಗಲ್ಲ, ಅರೌಂಡ್ ಒಂದು ಟೂ ತ್ರೀ ಡೇಸ್ ಆದರೂ ಬೇಕಲ್ಲ ಅಂತನಷ್ಟು ಗೇಮ್ಗಳನ್ನ ಅರೇಂಜ್ ಮಾಡಿದರು. ನಮಗೆ ಅರ್ಧನೂ ಕೂಡ ಕಂಪ್ಲೀಟ್ ಮಾಡಲಿಕ್ಕೆ ಆಗಲಿಲ್ಲ ಅಂತಲೇ ಅನಿಸ್ಬಿಡ್ತು. ಈ ಜಿ ಆರ್ ಎಸ್ ಫ್ಯಾಂಟಸಿ ಪಾರ್ಕ್ದು ಪ್ರೈಸ್ ಬಗ್ಗೆ ಹೇಳೋದಾದರೆ, ಅಡಲ್ಟ್ಸಿಗೆ ತೌಸಂಡ್ ನೈಂಟಿ ನೈನ್ ಅನಿಸುತ್ತೆ, ಮಕ್ಕಳಿಗೆ triple nine. In case Saturday Sunday ಏನಾದರೂ ಬಂತು ಅಂದರೆ ಇಬ್ಬರಿಗೂ hundred hundred rupees extra charge ಮಾಡ್ತಾರೆ ಅಷ್ಟೇ. ಮಕ್ಕಳಿಗೆ ತ್ರೀ ಫೀಟಿಗಿಂತ ಕಡಿಮೆ ಇತ್ತು ಅಂತಂದರೆ ಫ್ರೀ ಟಿಕೆಟ್ ಇರುತ್ತೆ. ತ್ರೀ ಫೀಟಿಗಿಂತ ಜಾಸ್ತಿ ಇದ್ದರೆ ಮಾತ್ರ ಮಕ್ಕಳಿಗೆ ತ್ರಿಬಲ್ ನೈನ್ ಚಾರ್ಜ್ ಮಾಡ್ತಾರೆ. ಅಲ್ಲಿ ಹೊರ್ಗಡೆ ವೀಡಿಯೋ ಹಾಕಿದಾಗ ನೋಡಿರ್ಬೋದು, ಹೊರ್ಗಡೆ ಒಂದು ಬೋರ್ಡೇ ಹಾಕಿದ್ರು. ಸೊ ಅಲ್ಲಿ ತ್ರೀ ಫೀಟ್ ಇದೆಯಾ, ಸಿಕ್ಸ್ ಫೀಟ್ ಇದೆಯಾ, ಅಡಲ್ಟ್ಸಿಗೆ ಹೇಗೆ ಅಂತ ತುಂಬಾ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದರು. ಅಲ್ಲಿ ಟಿಕೆಟ್ ಇಶ್ಯೂ ಮಾಡೋದಕ್ಕಿಂತ ಮುಂಚೆ ಮಕ್ಕಳನ್ನ ಒಂದು ಸಲ ಅವರೇ ಚೆಕ್ ಮಾಡಿ ಅದ್ರ ಬೇಸಿಕ್ ಮೇಲೆ ಟಿಕೆಟ್ನ ಕೊಡ್ತಾರೆ. ಸೊ ಇಲ್ಲಿ ಬಂದ ತಕ್ಷಣ ಯೂಶ್ವಲಾಗಿ ಕಾಟನ್ ಮೆಟೀರಿಯಲಿಗಿಂತ ಈ ಜರ್ಸಿ ಮೆಟೀರಿಯಲ್ಗಳನ್ನ ಹೆಚ್ಚು ಪ್ರಿಫರ್ ಮಾಡಿದ್ರೆ ಒಳ್ಳೆಯದು. ಇನ್ ಕೇಸ್ ತೊಗೊಂಡು ಬಂದಿಲ್ಲ ಅಂದರೂ ತೊಂದರೆ ಇಲ್ಲ, ಅಲ್ಲಿ ಎಂಟರ್ ಆದ ತಕ್ಷಣ ಅಲ್ಲೇ ಶಾಪ್ ಇರುತ್ತೆ, ಹಾಗಾಗಿ ಅಲ್ಲೇ ಅಮೌಂಟ್ ಕೊಟ್ಟು ಬೈ ಕೂಡ ಮಾಡ್ಕೊಬೋದು. ಯಾಕಂತಂದರೆ ಇಲ್ಲಿ ತುಂಬ ವೆರೈಟೀಸ್ ಆಫ್ ಗೇಮ್ ಇದೆ. ಅದರಲ್ಲೂ ವಾಟರ್ ಗೇಮ್ಸ್ಗಳನ್ನ ಆಡಬೇಕು ಅಂತಂದಾಗ ಬಟ್ಟೆಗಳು ಕಾಟನ್ ಆಗಿರ್ಬೋದು ಅಥವಾ ಬೇರೆ ಕ್ಲಾತ್ ಮೆಟೀರಿಯಲ್ಗಳಾದರೆ ಸ್ವಲ್ಪ ಹಿಂಸೆ ಆಗುತ್ತೆ. ಜರ್ಸಿಗಳಾದರೆ ಹೆಚ್ಚು ನೀರನ್ನ ಅಬ್ಸರ್ವ್ ಮಾಡಲ್ಲ ಅನ್ನೋದಕ್ಕೋಸ್ಕರ ಇಲ್ಲಿ ಸ್ವಲ್ಪ ರಿಸ್ಟ್ರಿಕ್ಷನ್ ಕೂಡ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಕೆಲವೊಂದು ಕಡೆ ಗೇಮ್ಗಳಲ್ಲಿ ಆಟ ಆಡಬೇಕು ಅಂತಂದರೆ ಜರ್ಸಿ ಮೆಟೀರಿಯಲ್ ಇಲ್ಲ ಅಂತಂದರೆ ಅಲೋ ಕೂಡ ಮಾಡ್ತಾ ಇರಲಿಲ್ಲ.
ನನ್ನ ಮಗಂದು ಎಲ್ಲ ಸ್ಟಾರ್ಟಿಂಗ್ ಟ್ರಬಲು.
ಚಿಕ್ಕ ಮಕ್ಕಳಿಗೆ ಇಲ್ಲಿ ತುಂಬಾ ವೆರೈಟೀಸ್ ಆಫ್ ಗೇಮ್ಸ್ಗಳಿತ್ತು.
ಹೋಗಂಟೆ ಇದು ಮಾಡ್ತಾನೆ, ಹೋದ್ಮೇಲೆ ಓಕೆ.
ಇನ್ ಕೇಸ್ ವಾಟರ್ ಗೇಮ್ಸ್ಗಳನ್ನ ಇಷ್ಟಪಡದೇ ಇರೋ ಮಕ್ಕಳಿಗೆ ಡ್ರೈ ಗೇಮ್ಗಳು ಕೂಡ ತುಂಬಾ ಇಟ್ಟಿದ್ದರು. ನನ್ನ ಮಗ ಕುದುರೆ ಇಷ್ಟಪಟ್ಟು ಕೂತ್ಕೊಂಡು ಆಡ್ತಾನೆ, ಬಟ್ಟು ಅದ್ರ ಜೊತೆಗೆ ಒಬ್ಬರಿದ್ರೆ ಮಾತ್ರ, ಇಲ್ಲಾಂದರೆ ಕೂರ್ತಾ ಇರಲಿಲ್ಲ. ಹಾಗಾಗಿ ನನ್ನನ್ನು ಅಲೋ ಮಾಡಿದ್ರು, ಏನು ತೊಂದರೆ ಇಲ್ಲ ಹೋಗಿ ಅಂತ. ಒಂದು ಸ್ವಲ್ಪ ಕೂತ್ಕೊಂಡು ಆಟಾಡ್ಸೋಣ, ಅವನಿಗೂ ಸ್ವಲ್ಪ ಖುಷಿ ಆಗುತ್ತೆ ಅಂತ ಈ ಗೇಮ್ನ ಸ್ವಲ್ಪ ಖುಷಿಪಟ್ಟು ಆಡ್ದ.
ಈ ಸ್ಲೈಡಿಂಗ್ ಗಿಡಿಂಗ್ ಆಡಿಸ್ಬೇಕು ಮಕ್ಕಳನ್ನ. ಯಾವ್ದು ಹೇಳಿ? ಜಾರ್ಗುಪ್ಪೆ. ನನ್ನ ಮಗನಿಗೆ ಅಷ್ಟೊಂದು ಇವು ಯಾವ ಇಂಟ್ರೆಸ್ಟ್ ಇಲ್ಲ, ನೀರ್ಗೋಗೋ ನೀರ್ಗೋ. ಇಲ್ಲ, ಅವಳೇ ಎಂಜಾಯ್ ಮಾಡೋದು ಮಕ್ಕಳು. ಇದು ಡ್ರೈ ಗೇಮು.
ವಾಟರ್ ಗೇಮ್ ಬಗ್ಗೆ ಹೇಳೋದಾದರೆ ಅಕ್ವಾರೇಸರ್ಗಳಾಗಿರ್ಬೋದು, ಸ್ಲೈಡ್ಗಳಾಗಿರ್ಬೋದು, ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ಗಳನ್ನ ಅರೇಂಜ್ ಮಾಡಿದರು. ತುಂಬ ಸೆಕ್ಯೂರಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಟೈಮಿಂಗ್ಸ್ ಬಗ್ಗೆ ಹೇಳೋದಾದರೆ ಮೇಯ್ನಾಗಿ ತಿಳ್ಕೊಬೇಕಾಗಿರೋದೇ G R S fantasy ಪಾರ್ಕ್ದು ಟೈಮಿಂಗ್ಸು. ಕೆಲವ್ರಿಗೆ ಗೂಗಲ್ ಮ್ಯಾಪಲ್ಲಿ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ಟೈಮಿಂಗ್ಸು. ಯೂಶ್ವಲಾಗಿ ten thirty to six P M ಅಂತಂದರೆ ಟೆನ್ ತರ್ಟಿ ಎ ಎಮ್ಮಿಂದ ಸಿಕ್ಸ್ ಪಿ ಎಮ್ ತನಕನೂ ಇರುತ್ತೆ. ಸ್ಯಾಟರ್ಡೆ ಸಂಡೇ ಮಾತ್ರ ಟೆನ್ ತರ್ಟಿಯಿಂದ ಸೆವೆನ್ ಪಿ ಎಮ್ ತನಕನೂ ಅಲೋ ಮಾಡ್ತಾರೆ.
ಹಿಂಗಂತ.
ನಾವು ಹೋಗಿದ್ದಾಗ ಬ್ಯಾಡ್ ಲಕ್ ಏನು ಅಂತಂದರೆ ತುಂಬಾ ಯಾವತ್ತೂ ಇಲ್ಲದೆ ಇರೋ ಮಳೆ ತುಂಬಾ ಜಾಸ್ತಿ ನಾಲ್ಕೂವರೆಗೆ ಸ್ಟಾರ್ಟ್ ಆಯಿತು. ಹಾಗಾಗಿ ನಾಲ್ಕೂವರೆಗೆ ಕ್ಲೋಸ್ ಮಾಡಿಬಿಟ್ರು. ನಾವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗಳು ಹೋಗಿರೋದ್ರಿಂದ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ. ಇಲ್ಲಿ ಊಟದ ಬಗ್ಗೆ ಹೇಳಬೇಕು ಅಂದರೆ ಊಟ ತುಂಬಾ ಚೆನ್ನಾಗಿರುತ್ತೆ. ಯೂಶ್ವಲಿ ಹೊರ್ಗಡೆ ಹೋದಾಗ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಅಂದರೆ ಹೋಟೆಲ್ ರೆಸ್ಟೋರೆಂಟ್ಗಳನ್ನ ಬಿಟ್ಟು ನಾವು ಎಲ್ಲಿ ಹೋಗಿರ್ತೀವಿ ಆ ಪ್ಲೇಸಲ್ಲಿ ಸರೌಂಡಿಂಗ್ಸ್ ಇರೋವಂಥ ಫುಡ್ ಸ್ಟ್ರೀಟ್ ಬಗ್ಗೆ ಅಥವಾ ಫುಡ್ ಕೋರ್ಟ್ ಬಗ್ಗೆ ಹೇಳಬೇಕು ಅಂತಂದರೆ ಅಷ್ಟೊಂದು ಇಷ್ಟ ಆಗಲ್ಲ ಪರ್ಸ್ನಲಿ ನನಗೆ. ಬಟ್ ಇಲ್ಲಿ ತುಂಬಾ ಚೆನ್ನಾಗಿತ್ತು. ಅರೌಂಡ್ ಒನ್ ಫಿಫ್ಟಿಯಿಂದ ಏನೋ ಸ್ಟಾರ್ಟ್ ಆಗುತ್ತೆ. ಸೊ ನಾವೇನು ಆರ್ಡ್ರ್ ಮಾಡ್ತೀವಿ ಅದ್ರ ಮೇಲೆ, ಬಟ್ ಆ ಟೇಸ್ಟು ತುಂಬಾ ಚೆನ್ನಾಗಿತ್ತು. ಪ್ಲಸ್ ವರ್ತಾಗಿ ಆ ಫುಡ್ಗಳನ್ನ ಸಪ್ಲೈ ಮಾಡ್ತಾರೆ. ಪರ್ಸ್ನಲಾಗಿ ನನಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ಇದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡಿಕೊಂಡೆ.
ಆಡು ಬಂಗಾರ, ಹೆಂಗೆ ಎತ್ತದು ಇಲ್ಲಿ? ಚ ಇಲ್ಲಿ ಚೆನ್ನಾಗಿದ್ಯಾ? ಸೂಪರ್ ಅನ್ಬಿಡು, ಸೂಪರ್ ಅನ್ನ, ಸೂಪರ್ ಅನ್ಕಂದ ಅನ್ಬಿಡು, ಸೂಪರ್ ಅನ್ನ.
ನಮಗಂತೂ ಟೈಮ್ ಎಷ್ಟು ಬೇಗ ಹೋಗ್ತಿದೆಯೋ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟು ಟೈಮ್ ಬೇಗ ಬೇಗನೆ ಹೋಗ್ತಾ ಇತ್ತು ಅಂತ ಅನ್ನಿಸ್ತಾ ಇತ್ತು. ಸ್ವಲ್ಪ ಎಲ್ಲ ನೀರಲ್ಲಿ ಆಡಿದ್ರು, ಒಂದಷ್ಟು ಗೇಮ್ಗಳನ್ನ ಆಡಿದ್ರು, ಬೇಗ ಹೊರಡೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ.
ಯಾಕೋ ಸ್ನೋ ಪಾರ್ಕ್ ಫ್ಯಾಮಿಲಿ ಅಲ್ವನೇ ಸ್ನೋ ಪಾರ್ಕ್ಲಿ?
ಸೊ ಇದೊಂಥರ ಚೆನ್ನಾಗಿದೆ. ಯಾಕಂದರೆ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು, ಅವ್ನು ಸಿಕ್ಸ್ ಇಯರ್ಸ್ ಹಿಂದೆ ಒಂದ್ಸಲ ಬಂದಿದ್ದಾಗ ಯಾವ ಥರ ಇದೆ ಅದೇ ರೀತಿ ಇತ್ತು, ಸ್ವಲ್ಪನೂ ಚೇಂಜ್ ಮಾಡಿರಲಿಲ್ಲ ಅವರು. ಸೊ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿಗೆ ಬಂದಾಗ ಇದನ್ನಂತೂ ಮಿಸ್ ಮಾಡ್ಕೊಳ್ಳೇಬಿಡಿ. ಯಾಕಂದರೆ ತುಂಬಾ ಗೇಮ್ ಇರೋದ್ರಿಂದ ಕೆಲವರು ಒಂದಷ್ಟು ಗೇಮ್ಗಳನ್ನ ಆಟ ಆಡ್ಕೊಂಡು ಹೋಗ್ತಾರೆ, ಇನ್ನೊಂದಷ್ಟು ಜನ ಹೋಗಲ್ಲ. ಬಟ್ ಇದು ತುಂಬಾ ಪರ್ಸ್ನಲಾಗಿ ಇದು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಳಗಡೆ ಹೋದಾಗ ಒಂಥರ ಕೇವ್ ಅಂದರೆ ಗುಹೆ ಒಳಗಡೆ ಒಂದು ಸ್ವಲ್ಪ ಫೀಲ್ ಆಗುತ್ತೆ, ಒಳಗಡೆ ಕರ್ಕೊಂಡು ಹೋಗೋ ರೀತಿ.
ನಂಗೆ ಈ ತರ ಮಾಡು.
ಲಾಸ್ಟಲ್ಲೆಲ್ಲ ಜರಿ ಥರ ಒಳಗಡೆ ನೀರೆಲ್ಲ ಬರ್ತಾ ಇರುತ್ತೆ. ಒಂಥರ ಫೀಲಿಂಗ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು.
ಏನಿಲ್ಲ, ಇಟ್ಕೋತೀನಿ ತಡಿ. ಹತ್ಲಾ?
ಹ್ಞೂ ಹ್ಞೂ
ನನ್ನ ಮಗನ ಇದು ಫಸ್ಟ್ ಟೈಮ್ ಕರ್ಕೊಂಡು ಬಂದಿರೋದ್ರಿಂದ ಸ್ವಲ್ಪನೂ ಖುಷಿ ಕೂಡ ಆಗ್ತಾಯಿತ್ತು, ಸ್ವಲ್ಪ ಹೆದರ್ಕೋತಾನೂ ಇದ್ದ ಕೂಡ. ಅವನಿಗೆ ನೀರು ಕಂಡ್ರೆ ತುಂಬಾ ಇಷ್ಟ, ತುಂಬ ಇಷ್ಟಪಟ್ಟು ಆಡ್ತಾನೆ. ಹಾಗಾಗಿ ಅವನಿಗೋಸ್ಕರ ಇಲ್ಲಿ ಕರ್ಕೊಂಡು ಬಂದಿದ್ದು. ಯಾಕಂದರೆ ಕ್ಲಾಸ್ ಸ್ಟಾರ್ಟ್ ಆಗಿಬಿಟ್ಟಾಗ ಮಕ್ಕಳಿಗೆ ಯೂಶ್ವಲಾಗಿ ಹೆಚ್ಚು ಈ ರೀತಿ ವಾಟರ್ ಗೇಮ್ಸ್ ಆಗಿರ್ಬೋದು, ಹೊರ್ಗಡೆ ಕರ್ಕೊಂಡು ಹೋದರೆ ಬೇಗ ಇನ್ಫೆಕ್ಷನ್ ಆಗುತ್ತೆ. ಜೊತೆಗೆ ಕ್ಲಾಸಲ್ಲೂ ಕೂಡ ಈಗ ಯೂಶ್ವಲಾಗಿ ಚಿಕ್ಕ ಮಕ್ಳಿಗೂ ಕೂಡ ಕಾನ್ವೆಂಟಲ್ಲಿ ತುಂಬಾ ಸ್ಟ್ರಿಕ್ಟ್ ಇರುತ್ತೆ. ಸೊ ಇನ್ಫೆಕ್ಷನ್ ಆದರೆ, ಜ್ವರ ಬಂದಾಗ ಆ ಮಕ್ಕಳನ್ನ ಟೂ ತ್ರೀ ಡೇಸ್ ಆದರೂ ಕ್ಲಾಸಿಗೆ ಕಳ್ಸೋಕ್ಕಾಗಲ್ಲ, ತುಂಬಾ ಹಿಂಸೆ ಆಗಿಬಿಡುತ್ತೆ.
ಹೋಗು ಹೋಗು.
ಹಾಗಾಗಿ ಈ ಬೇಸಿಗೆಯಲ್ಲಿ ಮಕ್ಕಳನ್ನ ಈ ಥರ ವಾಟರ್ ಗೇಮ್ಸ್ ಆಗಿರ್ಬೋದು, ಹೊರ್ಗಡೆ ಎಲ್ಲೇ ಕರ್ಕೊಂಡು ಹೋಗಿ ಬಂದ್ರೂ ಇನ್ ಕೇಸ್ ಹುಷಾರಿಲ್ಲ ಅಂದ್ರೂ ಕೂಡ ಮನೇಲಿ ಸ್ವಲ್ಪ ಕೇರ್ ಮಾಡ್ಕೊಬೋದು. ಕ್ಲಾಸ್ ಸ್ಟಾರ್ಟ್ ಆದಾಗ ಅವ್ನಿಗೆ ಕರ್ಕೊಂಡು ಹೋಗ್ಲಿಕ್ಕೂ ಕೂಡ ಆಗ್ತಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಖುಷಿ ಪಡ್ತಾನೆ ಅಂತ ಇಲ್ಲಿ ಬಂದೆ. ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡ್ದ, ತುಂಬ ಖುಷಿ ಪಟ್ಟ. ಇದ್ರ ಜೊತೆಗೆ ಇನ್ನೊಂದು ಸಲ ಹೋಗೋಣ, ನಾನು ಸ್ವಲ್ಪ ಆಟ ಆಡ್ತೀನಿ ಅಂತ ತುಂಬಾ ಟೈಮ್ ಸ್ಪೆಂಡ್ ಮಾಡ್ದೆ ವಾಟರ್ ಜೊತೆಗೆ.
ಇಲ್ಲಿ ಮುಂದೆ ಹೋಗಕ್ಕೆ ಆಗಲ್ಲ ನಂಗೆ, ಹತ್ತಕ್ ಬರಲ್ವಲ್ಲ ಇಲ್ಲಿ.
ಇದ್ರ ಜೊತೆಗೆ ನಮಗೂ ಮನೇಲಿದ್ದು ತುಂಬಾ ಬೇಜಾರಾಗಿದ್ದಾಗ ಇಲ್ಲಿ ಈ ರೀತಿ ಬಂದು ಹೋದಾಗ ಸ್ವಲ್ಪ ಮೈಂಡು ರಿಫ್ರೆಶ್ ಆಗುತ್ತೆ. ಅಥವಾ ವರ್ಕ್ ಮಾಡೋರಿಗೂ ಕೂಡ ಇದು ಒಂಥರ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. One day full time spend ಮಾಡ್ಬೋದು, ಒಂಥರ ಮೈಂಡ್ ಕೂಡ ರಿಫ್ರೆಶ್ ಆಗುತ್ತೆ. ನಾನು ಒಂದು ತಪ್ಪೇನು ಮಾಡಿದ್ದು ಅಂತ ಅಂದಾಗ, ಇಲ್ಲಿಗೆ ಬಂದಾಗ ಫೋಟೋಸ್ಗಳಾಗಿರ್ಬೋದು, ವೀಡಿಯೋಗಳಾಗಿರ್ಬೋದು ತೊಗೋಬೇಕು ಅಂದರೆ ಫೋನಿಗೆ ಪ್ರೊಟೆಕ್ಟಿಂಗ್ ಕವರ್ ಕೂಡ ಮರ್ತ್ಕೊಂಡು ಬಂದ್ಬಿಟ್ಟಿದ್ದೆ. ಸೊ ಗೊತ್ತಾಗಲಿಲ್ಲ ನನಗೆ, ಇಲ್ಲಾಂದಿದ್ರೆ ತೊಗೊಬೋದಿತ್ತು. ತುಂಬಾ ಹಿಂಸೆ ಆಗ್ತಾಯಿತ್ತು ವೀಡಿಯೋ ಮಾಡ್ಕೊಬೇಕಾದ್ರೆ. ಯಾಕಂತಂದರೆ ಇಲ್ಲಿ ವೇವ್ಸ್ಗಳಾಗಿರ್ಬೋದು, ಇಲ್ಲಿ ತುಂಬಾ ಆಟ ಆಡೋರು ಜಾಸ್ತಿ. ಹಾಗಾಗಿ ಸ್ವಲ್ಪ ನೀರೆಲ್ಲ ಫೋನಿಗೆ ಆದಾಗ ವೀಡಿಯೋ ಕ್ಲಾರಿಟಿ ಬರ್ತಿರ್ಲಿಲ್ಲ, ವೀಡಿಯೋನ ಸರಿಯಾಗಿ ವೀಡಿಯೋಗಳ್ನೂ ಕೂಡ ಮಾಡ್ಕೊಳ್ಳಿಕ್ಕೂ ಆಗಲಿಲ್ಲ. ಹಾಗಾಗಿ ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಸ್ಲೈಡಿಂಗ್ಸ್ ಆಗಿರ್ಬೋದು ಅಥವಾ ಡ್ರೈ ಗೇಮ್ಸ್ಗಳಾಗಿರ್ಬೋದು, ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ವೀಡಿಯೋಗಳನ್ನ ನಿಮ್ಮ ಜೊತೆ ಕ್ಯಾ ಕ್ಯಾಪ್ಚರ್ ಮಾಡ್ಕೊಂಡಿರೋದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಏನಾದರೂ ಮಿಸ್ಟೇಕ್ ಆಗಿದ್ದರೆ ಕ್ಷಮಿಸಿ ಅಂತ ಕೂಡ ಕೇಳ್ತೀನಿ. ಇಲ್ಲಿ ಲೇಡೀಸ್ಗಳಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು ಸಪ್ರೇಟ್ ಪೂಲ್ ಕೂಡ ಇರುತ್ತೆ ಗೇಮ್ ಆಡಲಿಕ್ಕೆ. ನನ್ನ ಮಗ ಕೊಡ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು ನಾನು ಮಕ್ಕಳ ಸ್ವಿಮ್ಮಿಂಗ್ ಪೂಲು ಕೂಡ ಅವನನ್ನು ತುಂಬಾ ಆಟ ಆಡಿಸ್ದೆ. ಆ ಪ್ರತಿಯೊಂದಕ್ಕೂ ಕೂಡ ತುಂಬಾ ಸ್ಪೇಸಿಯಸ್ ಆಗಿ ಗೇಮ್ಗಳನ್ನ ಅರೇಂಜ್ ಕೂಡ ಮಾಡಿದರು. ಎಲ್ಲೂ ಇಕ್ಕಟ್ಟಾಗಿರ್ಬೋದು, ಕಂಜೆಸ್ಟೆಡ್ ಆಗಿ ಇರಲಿಲ್ಲ. ಇದ್ರ ಜೊತೆಗೆ ತುಂಬಾ ಖುಷಿ ಕೊಡೋ ಅಂಥದ್ದು, ಫೇವ್ರೆಟ್, ಎಲ್ಲರೂ ಇಷ್ಟಪಡೋ ಅಂಥದ್ದು ಅಂತಂದರೆ ರೈನ್ ಡ್ಯಾನ್ಸು. ಇಲ್ಲಿಗೆ ಯಾರೂ ಮಿಸ್ ಮಾಡ್ಕೊಳ್ದೆ ಹೋಗಿರೋರೇ ಇಲ್ಲ. ತುಂಬಾ ಇಷ್ಟಪಟ್ಟು ನನ್ನ ಮಗ ಅಂತೂ ತುಂಬಾ ಎಂಜಾಯ್ ಮಾಡ್ದ ರೈನ್ ಡ್ಯಾನ್ಸಲ್ಲಿ. ವಿತ್ ಮ್ಯೂಸಿಕ್ ಕೂಡ ಇರುತ್ತೆ. ಇದ್ರ ಜೊತೆಗೆ ಒಂದು ಮಿಸ್ ಮಾಡ್ಕೊಂಡಿದ್ದೇನಪ್ಪ ಅಂತಂದರೆ, ವೇವ್ ಪೂಲಲ್ಲಿ ವೇವ್ಸ್ಗಳಿಗೆ ಟೈಮಿಂಗ್ಸ್ ಕೂಡ ಇರುತ್ತಂತೆ. ಸೊ ಅದನ್ನು ನಾವು ನೋಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಟೈಮು ತುಂಬಾ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ವೆಯ್ಟ್ ಮಾಡೋಕ್ಕಾಗಲ್ಲ, ಬೇಡ ಅಂತ ಹೇಳಿ ಮನೇಲಿ ಪಾಪು ಬೇರೆ ಬಿಟ್ಟಿರೋದ್ರಿಂದ ಬೇಗ ಹೊರಡೋಣ ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ. ಬಟ್ ಇದ್ರ ಜೊತೆಗೆ ಡ್ರ್ಯಾಗನ್ಸ್ ಡೆನ್ಸ್ ಕೂಡ ಇರುತ್ತೆ. ಸೊ ವಿಸಿಟ್ ಮಾಡಿದ್ವಿ, ಅಷ್ಟೊಂದೇನು ಭಯ ಆಗಲಿಲ್ಲ. ಬಟ್ ಈ ಸೀನು ಸ್ವಲ್ಪ ಭಯ ಅನ್ನಿಸ್ತು. ಅಂದರೆ ಮುಂದೆ ಇದ್ದಾಗ ವಿಡಿಯೋದಲ್ಲಿ ನೋಡೋಕ್ಕೂ ಡೈರೆಕ್ಟಾಗಿ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತಲ್ವ, ಸ್ವಲ್ಪ ಭಯ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ವೀಡಿಯೋಗಳನ್ನ ಮಾಡ್ಕೊಂಡಿದ್ದೆ. ನೀವು ಫ್ರೀ ಇದ್ದಾಗ ಹೋಗಿ ಒನ್ಸ್ ಮಕ್ಕಳ ಜೊತೆಗೆ ವಿಸಿಟ್ ಮಾಡಿ, ಎಂಜಾಯ್ ಮಾಡಿ, ಆ ಮೈಂಡನ್ನ ಫ್ರೀ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ video G R S fantasy park full ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನಿಮಗೆ ಯಾವ ರೀತಿ ವೀಡಿಯೋಸ್ಗಳು ಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಇವತ್ತಿನ ನಮ್ಮ ದಿನ ಹೇಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಒಂದು ಮುಂದಿನ ಹೊಸ ವಿಡಿಯೋದೊಂದಿಗೆ ಅಥವಾ ಹೊಸ ರುಚಿಯೊಂದಿಗೆ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.